ಮತ್ತು ಗಾಂಧೀಜಿಯವರ ಮಾತುಗಳಲ್ಲೇ ಹೇಳೋದಾದರೆ, ಎಲ್ಲ ದೇಶದ ಬಂಧುಗಳೇ, ಬರೆಯುವಾಗ ನಾವು ಈಗಾಗಲೇ ಹೆಸರಿಡಿದು ನಾವೆಲ್ಲ ನಮ್ಮನ್ನು ಸಂಬೋಧಿಸ್ತಾ ಇದ್ವಿ. ಹಿರಿಯರಿದ್ದಾರೆ, ನಮ್ಮ ಅಕ್ಕ ಬಂದಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ವಿ. ಗಾಂಧೀಜಿಯವರು ಎಲ್ಲರನ್ನೇ ಸೇರಿ, ಯಾವತ್ತೂ ಒಗ್ಗಟ್ಟಿನ ಬಗ್ಗೆ ಮಾತಾಡ್ತಿದ್ರು ಅವರು, ಎಲ್ಲರನ್ನೇ ಸೇರಿ ಇಲ್ಲಿ ನೆರೆದಿರುವಂಥ ಎಲ್ಲ ದೇಶದ ಬಂಧುಗಳೇ ಅಂತ ಹೇಳುವ ಪದವನ್ನು ಯಾವತ್ತೂ ಬಳಸ್ತಾ ಇದ್ರು. ಹರಿಜನ್ ಅನ್ನುವ ಪತ್ರಿಕೆಯಲ್ಲಿ ಆ ಪದವನ್ನು ಬಳಸ್ತಾ ಇದ್ರು ಅನ್ನೋದು ಬರೀ ಬಳಕೆಗೆ ಮಾತ್ರ ಅಲ್ಲ, ಅವರದನ್ನು ನಂಬಿಕೊಂಡಿದ್ರು. ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಗಾಂಧಿ ಅಧ್ಯಯನ ಕೇಂದ್ರ ಇಲ್ಲ ಅಂತ ಹೇಳುವ ಒಂದು ನೋವು ನನಗೂ ಕೂಡ ಇತ್ತು. ಡಾಕ್ಟರ್ ಇಸ್ಮಾಯಿಲ್ ಸರ್ ಅವರು ಹೇಳಿದಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಈಗಾಗಲೇ ಕಾರ್ಯಕ್ರಮ ಆಗಿದೆ. ಯು ಜಿ ಸಿಗೆ ಈಗಾಗಲೇ ಪತ್ರ ಬರೆದು ಮತ್ತೆ ಅದನ್ನು ಮರುಸ್ಥಾಪಿಸಬೇಕು ಅಂತ ಕೋರ್ಕೊಂಡಿದ್ದೀವಿ. ಯು ಜಿ ಸಿ ಅದನ್ನು ಮಾನ್ಯ ಮಾಡ್ತದೆ ಅನ್ನೋ ನಂಬಿಕೆ ನಮಗಿದೆ. ಇವತ್ತಿನ ಈ ಕಾರ್ಯಕ್ರಮದ ಕುರಿತು ಎರಡು ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕು. ಪರ್ಟಿಕ್ಯುಲರ್ಲಿ ನಮ್ಮ ಕಿರಿಯ ಮಕ್ಕಳಿದ್ದೀರಿ ಮತ್ತು ಎಲ್ಲ ಹಿರಿಯರಿದ್ದೀರಿ. ಇಲ್ಲೊಂದೆರಡು ತಲೆಮಾರಿನ ಜನ ಇದ್ದಾರೆ, ತುಂಬ ಹಿರಿಯರು ಮತ್ತು ತುಂಬ ಸಣ್ಣ ಮಕ್ಕಳು. ಈ ನಡುವೆ ಇರುವ ಯುವಕರೇನಿದ್ರು ಅವರು ನಮಗೆ ಇಂಥ ಕಾರ್ಯಕ್ರಮಗಳಲ್ಲಿ ಯಾವತ್ತೂ ಮಿಸ್ ಆಗ್ತಾರೆ, ತುಂಬ ಕಾಣೆ ಆಗ್ತಾರೆ. ಅದು ಉದ್ದೇಶಪೂರ್ವಕವಾಗಿ ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ಮಿಸ್ ಆಗ್ತಾರೆ. ಬಹಳ ದೊಡ್ಡ ಪ್ರಮುಖವಾಗಿ ಗಾಂಧಿ ಮತ್ತು ಗಾಂಧಿಯ ವಿಚಾರಧಾರೆಗಳು ಮತ್ತು ಇಂಥ ಎಲ್ಲ ಮೌಲ್ಯಗಳನ್ನು ಹೇಳುವಂಥ ಹಿರಿಯರ ಮಾತುಗಳನ್ನು ಕೇಳಲಿಕ್ಕೆ ನಮ್ಮ ಯುವಕರು ಇವತ್ತು ನಮ್ಗೆ ಯಾವ ಕಡೆನೂ ಸಿಗ್ತಾ ಇಲ್ಲ. ಅವರ ಕಾರ್ಯಕ್ರಮದ ರೂಪುರೇಷೆಗಳು ಬೇರೆ, ಆಸಕ್ತಿಗಳು ಬೇರೆ. ಈ ಹಿನ್ನೆಲೆಯಲ್ಲಿ ಬಹಳ ಮುಖ್ಯವಾಗಿ ನನ್ನ ಮನಸ್ಸಿಗೆ ಅನಿಸಿರುವ ಚರಿತ್ರೆಯನ್ನ ನಮ್ಮ ಸುಧೀರಣ್ಣ ಎಷ್ಟು ಚೆನ್ನಾಗಿ ನೆನಪಿಟ್ಕೊಂಡಿದ್ದಾರೆ ನೋಡಿ. ಐವತ್ತೇಳರಿಂದ ಶುರು ಮಾಡಿ ಹೋರಾಟ ಆಯಿತು, ಸ್ವಾತಂತ್ರ್ಯ ಬಂತು ನಮಗೆ, ಇವಾಗ ನಾವು ಅದನ್ನು ಅನುಭವಿಸ್ತಾ ಇದ್ದೇವೆ ಅನ್ನುವ ಚರಿತ್ರೆಯ ಘಟ್ಟಗಳನ್ನು ಹೇಳ್ತಾ ಬಂದಿದ್ದಾರೆ. ಬಟ್ ಈ ಘಟ್ಟಗಳೆಲ್ಲ ನಮ್ಮ ರಕ್ತದಲ್ಲಿ ಇದೆ, ಹಾಗೇ ಇದೆ. ನಮ್ಮ ಚರಿತ್ರೆಯನ್ನು ನಮಗೆ ಕಟ್ಟಿಕೊಟ್ಟಿರುವ ಎಲ್ಲ ಕಥೆಗಳು ನಮ್ಮ ಹತ್ರ ಇದೆ ಮತ್ತು ಅದರ ಎಲ್ಲ ಪುರಾವೆಗಳು ಕೂಡ ನಮ್ಮ ಹತ್ರ ಇದ್ದಾವೆ. ಹಾಗಾಗಿ ಕ್ವಿಟ್ ಇಂಡಿಯಾ ಅಂದ್ರೆ ಏನು, ಸ್ವಾತಂತ್ರ್ಯ ಚಳುವಳಿ ಅಂದ್ರೆ ಏನು, ಹದಿನೆಂಟು ಐವತ್ತೇಳರ ಸಂಗ್ರಾಮ ಅಂದ್ರೆ ಏನು, ದಂಗೆ ಅಂದ್ರೆ ಏನು ಅಂತ ಹೇಳುವ ಎಲ್ಲ ಅಂಶಗಳು ನಮ್ಮ ರಕ್ತದ ಜೊತೆಗೆ ಸೇರ್ಕೊಂಡಿದೆ. ಹಾಗಾಗಿ ನಾವಿವತ್ತು ಜನಗಣಮನ ಅಂತ ಹೇಳುವಾಗ ಗೂಸ್ ಬಂಪ್ಸ್ ಬರ್ತದೆ ನಮಗೆ, ಗೊತ್ತಿಲ್ಲದ ಹಾಗೆ ನಮ್ಮ ಕಣ್ಣಲ್ಲಿ ನೀರು ಬರ್ತದೆ, ಬಹಳ ಭಾವುಕರಾಗ್ತೀವಿ. ಯಾಕೆಂತಂದ್ರೆ ನೀವು ಯಾರೇ ಆಗಿರಿ, ದೇಶದ ಗೀತೆಯನ್ನು ಹಾಡುವಾಗ ನೀವು ಖಂಡಿತವಾಗಿ ಭಾವುಕರಾಗ್ತೀರಿ ಮತ್ತು ಅದು ಬಹಳ ಸತ್ಯ, ಅದನ್ನು ಯಾರು ಕೂಡ ಅಲ್ಲಗಳೆಯುವಾಗಿಲ್ಲ. ಯಾಕೆ ಗಾಂಧೀಜಿಯವರು ತಮ್ಮ ಹೋರಾಟವನ್ನ ಪ್ರಾರಂಭ ಮಾಡಿದ್ರು ಮತ್ತು ಯಾವ ಉದ್ದೇಶ ಇಟ್ಕೊಂಡು ಮಾಡಿದ್ರು, ಕ್ವಿಟ್ ಇಂಡಿಯಾ ಅಂತ ಹೇಳುವ ಅಂಶಗಳು ನಮಗೆ ಯಾಕೆ ಇವತ್ತು ತುಂಬಾ ಹತ್ರ ಆಗ್ತವೆ ಅನ್ನೋದನ್ನ ಎರಡು ಮೂರು ಪದಗಳಲ್ಲಿ ನಿಮ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಚರಿತ್ರೆಯಲ್ಲಿ ತುಂಬಾ ಪದಗಳ ಬಳಕೆಯಾಗಿದೆ. ದಂಗೆ, ಕ್ರಾಂತಿ, ಹೋರಾಟ, ಚಳುವಳಿ ಅನ್ನುವ ಪದಗಳನ್ನ ಬಹಳ ಸಲೀಸಾಗಿ ಯಾವ್ಯಾವ ಚರಿತ್ರೆಕಾರ ಏನೇನು ಬರೀಬೇಕೋ, ಏನು ಉದ್ದೇಶ ಇಟ್ಕೊಂಡು ಬರೀತಾರೋ ಅದಕ್ಕೆ ಸಂಬಂಧಪಟ್ಟಾಗೆ ಪದಗಳನ್ನು ಬಳಸ್ಕೊಂಡಾಗೆ ನೋಡಿದ್ದೇವೆ. ನಮಗೆ ಕ್ವಿಟ್ ಇಂಡಿಯಾ ಅನ್ನೋದು ಗೊತ್ತೇ ಹೊರತು ಆಗಸ್ಟ್ನಲ್ಲಿ ಭಾರತದಲ್ಲಾದ ಕ್ರಾಂತಿ ಅನ್ನೋದು ಗೊತ್ತಾಗಿರ್ಲಿಲ್ಲ.
ಬೇರೆ ಎಲ್ಲ ಚಳುವಳಿಗಳಲ್ಲಿ ಭಾಗವಹಿಸುವುದಕ್ಕಿಂತಲೂ ಅತಿ ಹೆಚ್ಚು ಜನರು ಭಾಗವಹಿಸಿದಂಥ ಈ ಚಳುವಳಿಯನ್ನ ನಾವು, ಈ ಹೋರಾಟವನ್ನ ಕ್ವಿಟ್ ಇಂಡಿಯಾ ಅಂತ, ಕ್ವಿಟ್ ಇಂಡಿಯಾ ಹೋರಾಟದಲ್ಲಿ ಕಾಣ್ತೇವೆ. ಅತಿ ಹೆಚ್ಚು ಭಾರತೀಯರು, ಅತಿ ಹೆಚ್ಚು ಮಹಿಳಾ ಸದಸ್ಯರುಗಳು, ಅತಿ ಹೆಚ್ಚು ವೃದ್ಧರು, ಯುವಕರು, ಸಣ್ಣ ಮಕ್ಕಳು, ತಂದೆ ತಾಯಿಗಳೆಲ್ಲ ಸೇರಿಕೊಂಡು ಹೋರಾಟ ಮಾಡಿದಂಥ ಅತಿ ಹೆಚ್ಚು ಭಾಗವಹಿಸಿದಂಥ ಹೋರಾಟದ ಒಂದು ತುಣುಕು ಇದು ಕ್ವಿಟ್ ಇಂಡಿಯಾ. ಹಾಗಾಗಿ ಬಹಳ ಪ್ರಮುಖವಾದ ಘಟ್ಟ ಇದು. ಚರಿತ್ರೆಯಲ್ಲಿ ಇದನ್ನ ಕ್ರಾಂತಿ, ಆಗಸ್ಟ್ನ ಕ್ರಾಂತಿ ಅಂತಲೇ ಯಾಕೆ ಕರೀತಾರೆ ಅಂತಂದ್ರೆ, ಇದರ ಹಿಂದ್ಗಡೆ ಅತ್ಯಂತ ಪ್ರಮುಖವಾದ ವಸ್ತುಗಳಿದ್ವು. ಗಾಂಧಿಗೆ ಮೂರು ತರದ ನೋವುಗಳಿದ್ವು. ಒಂದು, ಗಾಂಧಿ ಹೇಳುವ ಮಾತುಗಳನ್ನ ಕೇಳುವ ಜನರು ದಿವಸ ದಿವಸ ದಿವಸಕ್ಕೆ ಹೆಚ್ಚಾಗ್ತಾ ಇದ್ರು. ಹಾಗಾಗಿ ಅವ್ರನ್ನ ನಿಭಾಯಿಸಬೇಕಾಗಿತ್ತು. ಈಗ ನಮ್ಮ ಮಾತು ಕೇಳಿದ್ರೆ ಜನ ಓಡೋಗ್ತಾರೆ, ಆದ್ರೆ ಗಾಂಧಿ ಹೇಳುವ ಮಾತುಗಳನ್ನು ಕೇಳಲಿಕ್ಕೆ ಜನ ಜಾಸ್ತಿ ಆಗ್ತಾ ಇದ್ರು ಮತ್ತು ಅವ್ರನ್ನ ನಿಭಾಯಿಸಬೇಕಾಗಿತ್ತು. ಬಹಳ ಕಷ್ಟ ಇತ್ತು ಗಾಂಧೀಜಿಯವರಿಗೆ. ಹಾಗಾಗಿ ಮಾತನಾಡುವ ಮಾತುಗಳು ಅಲ್ಲಿ ಈಗಾಗಲೇ ನಮ್ಮ ನಾಡಗೀತೆ ಹೇಳುವಾಗ ಅಲ್ಲಿ ಹಿಂದೂಗಳಿದ್ರು, ಮೊಹಮ್ಮಡನ್ಸ್ ಇದ್ರು, ಜೈನರಿದ್ರು, ಬುದ್ಧರಿದ್ರು, ಶ್ರೀಮಂತರಿದ್ರು, ಬಡವರಿದ್ರು, ಎಲ್ಲ ಹೆಣ್ಮಕ್ಳಿದ್ರು, ಎಲ್ಲರೂ ಇದ್ದಾಗ ಅವ್ರನ್ನೆಲ್ಲ ನಿಭಾಯಿಸೋದು ಕಷ್ಟ ಆಗಿತ್ತು. ಹಾಗಾಗಿ ಈ ನಿಭಾಯಿಸೋದು ಹೇಗೆ ಅನ್ನುವುದನ್ನೇ ಗಾಂಧಿ ಕಲ್ತ್ಕೊಂಡಿದ್ರು. ಎರಡನೇ ನೋವು ಅಂತಂದ್ರೆ, ಸಣ್ಣ ಪುಟ್ಟ ಸಮಸ್ಯೆಗಳು ದಿವಸದಿಂದ ದಿವಸಕ್ಕೆ ಜಾಸ್ತಿ ಆಗ್ತಿತ್ತು. ಅದರಲ್ಲಿ ಒಂದು ಧರ್ಮ ಮತ್ತು ಜಾತಿ, ಇದುಗಳನ್ನ ಇದನ್ನ ನಿಭಾಯಿಸೋದು ಹೇಗೆ ಅನ್ನೋದಿತ್ತು. ಮೂರನೇದು ಮತ್ತು ಅತ್ಯಂತ ಪ್ರಮುಖವಾದದ್ದು, ನಮ್ಮನ್ನ ನಾವು ಸ್ವಾಭಿಮಾನದಿಂದ ಬದುಕಲಿಕ್ಕೆ ಬಿಡಲಿಕ್ಕಾಗದೇ ಇರುವ ಸಾಕಷ್ಟು ವೈರಿಗಳಿದ್ದಾರೆ. ಅದು ಆಂತರಿಕವಾಗಿದ್ರು ಮತ್ತು ಬಾಹ್ಯವಾಗಿದ್ರು. ಆ ಬಾಹ್ಯವಾದದ್ದು ಮಾತ್ರ ನಮಗೆ ಕಾಣ್ತದೆ, ಅದು ಬ್ರಿಟಿಷರು. ಗಾಂಧೀಜಿಯವರಿಗೆ ಎಷ್ಟು ಬಾಹ್ಯ ಎನಿಮಿಗಳು ಇದ್ರೋ ಮತ್ತು ಅದನ್ನು ಎಷ್ಟು ಬಾಹ್ಯ ಎನಿಮಿಗಳು ಅಂದ್ರೆ ಬ್ರಿಟಿಷರು ಎಷ್ಟು ತಲೆನೋವು ತಂದು ಕೊಡ್ತಾ ಇದ್ರೋ, ಅದಕ್ಕಿಂತಲೂ ಹೆಚ್ಚು ತಲೆನೋವು ಈ ಒಳಗಡೆ ದೇಶದ ಒಳಗಡೆ ಇದ್ದಂಥ ಸಮಸ್ಯೆಗಳಾಗಿದ್ವು. ಚರಿತ್ರೆ ಎಷ್ಟು ಚೆನ್ನಾಗಿದೆ ನೋಡಿ. ಚರಿತ್ರೆ ಬಹಳ ಅದ್ಭುತವಾದ ಚರಿತ್ರೆ ಅದು. ಚರಿತ್ರಕಾರರು ಕೂಡ ಹಾಗೆ ಇದ್ರು. ಗಾಂಧೀಜಿಯ ಮನಸ್ಸಿನ ನೋವುಗಳನ್ನ ಅದೆಷ್ಟೋ ಬಾರಿ ಗಾಂಧೀಜಿ ಹೇಳ್ಕೊಂಡಿದ್ರೂ ಕೂಡ ಚರಿತ್ರೆಯಲ್ಲಿ ಅದು ಅಚ್ಚು ಆಗಲೇ ಇಲ್ಲ. ಆದ್ರೆ ಅಚ್ಚು ಆದ ಕೆಲವು ಪ್ರಮುಖ ಭಾಗಗಳು ಬ್ರಿಟಿಷರಿದ್ದ ಹೋರಾಟ, ಬ್ರಿಟಿಷರ ವಿರುದ್ಧ ಹೋರಾಟ, ಬ್ರಿಟಿಷರ ವಿರುದ್ಧ ಹೋರಾಟ. ಗಾಂಧೀಜಿಯವರು ಸ್ವ ಶೌಚಾಲಯನ್ನ ತೊಳಿತಾ ಇದ್ದಾಗ ಅವರಿಗೆ ಬೇರೆ ಕೆಲಸಗಾರರು ಇಲ್ಲ ಅಂತ ಆಗಿರ್ಲಿಲ್ಲ. ಅದು ಶೌಚಾಲಯ ತೊಳೆಯುವಾಗ ಈ ಹಾಳು ಬಿದ್ದ ಸಮಾಜದಲ್ಲಿ ಇದ್ದಂಥ ಹಾಳು ವ್ಯವಸ್ಥೆಯ ವಿರುದ್ಧ ಅವರು ಪ್ರತಿಭಟನೆ ಮಾಡಿದ್ದು ಅಂತ ಒಬ್ಬ ಇತಿಹಾಸಕಾರರು ಬರ್ಲಿಕ್ಕೆ ಹೋಗ್ಲೇ ಇಲ್ಲ. ಒಬ್ಬ ಒಬ್ಬ ಬ್ರಾಹ್ಮಣ ಒಂದು ಶೌಚಾಲಯವನ್ನು ತೊಳಿತಾನೆ ಅಂತ ಹೇಳಬೇಕು ಅಂತಾದ್ರೆ ಅದು ಅತ್ಯಂತ ದೊಡ್ಡ ಪ್ರತಿರೋಧದ ಒಂದು ಹಂತ, ಅದು ಬಹಳ ದೊಡ್ಡ ಪ್ರತಿರೋಧದ ಹಂತ. ಅದು ನನ್ನ ಕೆಲಸವನ್ನೇ ನಾನೇ ಮಾಡ್ಕೊಳ್ತೇನೆ ಮತ್ತು ನಾನು ಹೇಗೆ ಬದುಕಬೇಕು ಅನ್ನೋದನ್ನ ನಾನು ತೀರ್ಮಾನ ಮಾಡ್ತೇನೆ ಅಂತ ಹೇಳೋದು ಬಹಳ ಪ್ರಮುಖ ಆಗಿತ್ತು. ಚರಿತ್ರೆಯಲ್ಲಿ ಅವುಗಳೆಲ್ಲ ಬಹಳ ಸಣ್ಣದಾಗ್ತದೆ. ಅದೇನೇ ಇರಲಿ ಮಕ್ಕಳೇ, ಕ್ವಿಟ್ ಇಂಡಿಯಾ ಬಹಳ ಮುಖ್ಯವಾಗಿತ್ತು.
ನೀವು ಭಾರತದಿಂದ ಬಿಟ್ಟು ಹೋಗಿ. ಯಾರು ಭಾರತದಿಂದ ಬಿಟ್ಟು ಹೋಗ್ಬೇಕು? ನಮ್ಮ ವೈರಿಗಳು. ಯಾಕೆ ಬಿಟ್ಟು ಹೋಗ್ಬೇಕು ಅನ್ನೋದು ಬಹಳ ಪ್ರಮುಖ ಆಗಿತ್ತು. ನಾನು ನಮ್ಮ ಇಸ್ಮಾಯಿಲ್ ಸರ್ಗೆ ಬಹಳ ಗೌರವ ಕೊಡಬೇಕು. ಇಡೀ ವಾತಾವರಣದ ಏರುಪೇರಿಂದಾಗಿ ಜೀವ ಕಳ್ಕೊಂಡವರನ್ನ ತಾವು ನೆನಪಿಸ್ಕೊಂಡ್ರಿ. ಮೊನ್ನೆ ಕೂಡ ರಾಷ್ಟ್ರೀಯ ಮಟ್ಟದ ಒಂದು ಎನ್ ಎಸ್ ಎಸ್ ಕಾರ್ಯಕ್ರಮ, ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಿದ್ದಾಗ ನಾವು ಯಾಕೆ ಇವತ್ತು ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಗಾಂಧೀಜಿಯವರು ಬ್ರಿಟಿಷರನ್ನ ನೀವು ಇಲ್ಲಿಂದ ಹೋಗಿ ಅಂತ ಹೇಳ್ತಿದ್ದಾಗ ಅವರ ಒಳಗಡೆ ಸುಮಾರು ಹತ್ತು ಹನ್ನೊಂದು ಯೋಜನೆಗಳಿದ್ವು, ಯಾಕೆ ನೀವು ಇಲ್ಲಿಂದ ಹೋಗಬೇಕು ಅಂತ. ಒಂದು, ನಮ್ಮ ಸ್ವಾಭಿಮಾನಕ್ಕೆ ನೀವು ಧಕ್ಕೆ ತಂದಿದ್ದೀರಿ, ಹಾಗಾಗಿ ನಮ್ಮನ್ನು ನೀವು ಆಳ್ಲಿಕ್ಕೆ ಬಿಡಿ, ನಾವು ಆಳ್ಕೊಳ್ತೇವೆ, ನಮಗೆ ಸಾಕಷ್ಟು ಸೌಲಭ್ಯಗಳಿದ್ದಾವೆ ಅಂತ ಹೇಳ್ತಿದ್ದಾಗ ನಮ್ಮ ಇಡೀ ದೇಶವನ್ನ ನೀವು ಕೊಳ್ಳೆ ಹೊಡಿತಾ ಇದ್ದೀರಿ, ನಮ್ಮ ವಾತಾವರಣವನ್ನು ಕೂಡ ನೀವು ಹಾಳುಗೆಡುತ್ತಾ ಇದ್ದೀರಿ. ಹಾಗಾಗಿ ಕಲ್ಲಿದ್ದಲು, ಚಿನ್ನ ಎಲ್ಲವನ್ನು ಕೂಡ ಪ್ರಾರಂಭದಲ್ಲಿ ಈಗಾಗಲೇ ಬ್ರಿಟಿಷ್ ರೂಲ್ನ ಸಂದರ್ಭದಲ್ಲೇ ಇಡೀ ವಾತಾವರಣವನ್ನ ಕಲುಷಿತಗೊಳಿಸಿದಂಥ ಒಂದು ಕ್ರಮ ಇತ್ತು. ಬದುಕು ಅನ್ನುವುದು ಗಾಂಧೀಜಿಗೆ ಕೇವಲ ಸ್ವತಂತ್ರವಾಗಿರುವುದು, ಬ್ರಿಟಿಷರಿಂದ ಮುಕ್ತವಾಗುವುದು ಆಗಿರುವುದಲ್ಲ, ಬದುಕು ಈ ಭೂಮಿ ಜೊತೆಗೆ ಸೇರಿಕೊಳ್ಳೋದಾಗಿರ್ಬೇಕಾಗಿತ್ತು. ಹಾಗಾಗಿ ಪರಿಸರ, ಎನ್ವೈರ್ಮೆಂಟ್ ಅನ್ನುವ ಕಾಳಜಿ ಬಹಳ ಗಂಭೀರವಾಗಿ ಗಂಭೀರವಾಗಿ ಗಾಂಧೀಜಿಯವರ ಮನಸ್ಸಿನಲ್ಲಿತ್ತು. ಟೆಲಿಫೋನ್ ಬಂದಾಗ ಟೆಲಿಫೋನನ್ನು ಬಳಸ್ಕೊಳ್ತಾ ಇದ್ರು, ಆದರೆ ಟೆಲಿಫೋನ್ನ ಹಿಂದುಗಡೆ ಇದ್ದಂಥ ಮರ್ಮವನ್ನು ಅವರು ವಿರೋಧಿಸ್ತಾ ಇದ್ರು. ಹಾಗಾಗಿ ಬ್ರಿಟಿಷರೇ ಇಲ್ಲಿಂದ ಹೋಗಿ ತೊಲಗಿ ಅಂತ ಹೇಳುವಾಗ ಸಾಕು, ನಿಮ್ಮ ಈ ಟಾರ್ಚರ್, ನಿಮ್ಮ ಈ ಅತ್ಯಾಚಾರ ಸಾಕು, ನಮ್ಮ ನಮ್ಮ ಭೂಮಿ ಮೇಲೆ, ನಮ್ಮ ನೆಲದ ಮೇಲೆ, ನಮ್ಮ ಜನದ ಮೇಲೆ ಮಾಡ್ತಾ ಇರುವ ಅತ್ಯಾಚಾರ ಸಾಕು, ನೀವು ಹೋಗಿ ಅಂತ ಇತ್ತು. ಆವಾಗ ಮಾಡಿದಂಥ ಕೆಲವು ಅಭಿವೃದ್ಧಿಯ ಕಲ್ಪನೆಗಳು, ಅಭಿವೃದ್ಧಿಯ ಕಲ್ಪನೆಗಳು, ಬ್ರಿಟಿಷ್ ಪ್ರಾಯೋಜಿತ ಅಭಿವೃದ್ಧಿಯ ಕಲ್ಪನೆಗಳು ಇವತ್ತು ನಾವು ಇಂಥ ಪುಣ್ಯದ ಕೆಲಸಗಳನ್ನು ನೆನಪಿಸ್ಕೊಳ್ಳೋ ಸಂದರ್ಭದಲ್ಲಿ ದುಃಖವನ್ನು ವ್ಯಕ್ತಪಡಿಸ್ತೇವೆ ಮತ್ತು ಅವ್ರ ಜೊತೆಗೆ ನಾವಿದ್ದೀವಿ ಅಂತ ಸಾಲಿಡಾರಿಟಿಯನ್ನ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಅವರನ್ನು ನೆನಪಿಸ್ಕೊಳ್ತಾ ಇದ್ದೇವೆ. ಆಗಿನ ಕಾಲದ ಪರಿಣಾಮಗಳು ಈಗ ಇನ್ನು ಒಂದೊಂದಾಗಿ ಆಗುವ ಸಾಧ್ಯತೆ ಇದೆ. ಇನ್ನು ಯಾವುದೇ ಸಂದರ್ಭದಲ್ಲಿ ಒಂದು ಪ್ರಳಯ ಅಥವಾ ಸರ್ವನಾಶ ಆಗುವಂತ ಕಾಲ ಬರುತ್ತೆ. ಅದು ಎಚ್ಚರಿಕೆಯ ಗಂಟೆಯಾಗಿತ್ತು ಗಾಂಧೀಜಿಯವರು. ಅವರು ಭವಿಷ್ಯವನ್ನ ರೂಪಿಸಿಕೊಂಡು ಮಾಡಿದ್ರು. ನಾವು ಯಾಕೆ ವೈಲೆನ್ಸ್ ಬೇಡ ಅಂತ ಹೇಳಿದ್ದನ್ನ ಅವತ್ತಿಗೆ ಮಾತ್ರ ಅಲ್ಲ, ಅದು ಭವಿಷ್ಯಕ್ಕೆ ಹೇಳಿದ್ರು. ಕ್ವಿಟ್ ಇಂಡಿಯಾ ಅಂದ್ರೆ ಭಾರತವನ್ನ ಯಾರ್ಯಾರು ದೋಚ್ತೀರೋ, ಮತ್ತು ಈಗಲೂ ಕೂಡ ಆಗಿರ್ಬೋದು, ಭಾರತವನ್ನ ಯಾವ ಯಾವ ಕಂಪನಿಗಳು ದೋಚ್ತಾರೋ ನೀವೆಲ್ಲರೂ ಭಾರತವನ್ನ ಬಿಟ್ಟು ತೊಲಗಲೇಬೇಕು. ಯಾಕೆಂದ್ರೆ ಇಲ್ಲಿ ಜಲಜೀವ ರಾಶಿಗಳು ಬದುಕುವ ಅತ್ಯಂತ ಪವಿತ್ರವಾದ ಜಾಗ ಇದು. ಇಲ್ಲಿ ಸಾಮಾನ್ಯ ಮನುಷ್ಯರು ಬದುಕುವ ಜಾಗ.
ಯಾವ ಅಗರ್ಭ ಶ್ರೀಮಂತರು ಈ ಪ್ರಳಯದಲ್ಲಿ ಕೊಚ್ಚಿ ಹೋದವರೇನಲ್ಲ, ಯಾವ ಅಗರ್ಭ ಶ್ರೀಮಂತರು ಗೋಡೆ ಕುಸಿದು ಬಿದ್ದು ಹೋದದ್ದಲ್ಲ. ತಾಯಿ ಮೊನ್ನೆ ಸತ್ತದ್ದು, ಒಂದು ಮಗು ಕೂಡ ಸತ್ತದ್ದು ಒಂದು ಅಗರ್ಭ ಶ್ರೀಮಂತರ ಹೋದಲ್ಲಿ. ಯಾವ ಬ್ರಿಟಿಷರಾಗಲಿ, ಯಾವ ಕ್ಯಾಪಿಟಲಿಸ್ಟ್ಗಳಾಗಲಿ ಮಕ್ಕಳುಗಳು ಮತ್ತು ತಂದೆಗಳು ತಾಯಿಗಳು ಸತ್ತದ್ದೇನಲ್ಲ. ಇದೆಲ್ಲ ಬಡವರು. ಯಾಕಂತಂದ್ರೆ ಶಿಥಿಲವಾದ ಮನೆಗಳಲ್ಲಿ, ಗೋಡೆಗಳಲ್ಲಿ ಬದುಕುವ ಬಡವರು ಮತ್ತು ಎಲ್ಲೆಲ್ಲ ಸಣ್ಣ ಪುಟ್ಟ ಜೋಪಡಿಗಳನ್ನು ಕಟ್ಕೊಂಡವರು ಬದುಕಿದ್ರು. ಇದನ್ನ ಗಾಂಧೀಜಿ ಮನಗಂಡಿದ್ರು. ಈ ಕಾರಣಕ್ಕಾಗಿಯೇ ಯಾರ್ಯಾರು ಈ ಬ್ರಿಟಿಷರ ರೂಪದಲ್ಲಿ ಇದ್ದಾರೋ ಅವರೆಲ್ಲರೂ ಇವತ್ತೂ ಕೂಡ ಭಾರತದಿಂದ ಬಿಟ್ಟು ತೊಲಗಲೇಬೇಕು. ಯಾಕಂದ್ರೆ ಭಾರತ ಒಂದು ಪವಿತ್ರವಾದ ಜಾಗ. ಅದು ನಿಮ್ಮ ಹತ್ರ ಹೇಳದೇ ಇರ್ಬೋದು, ಆದ್ರೆ ಬೇರೆ ಬೇರೆ ರೀತಿಯಲ್ಲಿ ಪರಮಾತ್ಮ ಅನ್ನುವ ಪದವನ್ನು ಬಳಸಿದ್ರು ಇಸ್ಮಾಯಿಲ್ ಸರ್. ಪರಮಾತ್ಮ ಬೇರೆ ಬೇರೆ ರೀತಿಯಲ್ಲಿ ನಮ್ಗೆ ಅದನ್ನ ವ್ಯತಿರಿಕ್ತವಾಗಿ ಕಂಡು ತೋರಿಸ್ಕೊಡುವ ಒಂದು ಕ್ರಿಯೆಯನ್ನ ಪರಮಾತ್ಮ ಮಾಡ್ತಾ ಇರ್ತಾರೆ. ಭಾರತವನ್ನ ನೀವು ಬಿಟ್ಟು ತೊಲಗಲೇಬೇಕು. ಮತ್ಯಾರು ಭಾರತದಿಂದ ಬಿಟ್ಟು ತೊಲಗಲೇಬೇಕು? ಬ್ರಿಟಿಷರು ಬಂದಾಗ ಈ ಭಾರತದಲ್ಲಿ ಈ ಚರಿತ್ರೆಯಲ್ಲಿ ಪ್ರಮುಖವಾಗಿ ಬದುಕದೇ ಇದ್ದಂಥ ಮೊಹಮ್ಮಡನ್ಸ್ಗಳು, ಹಿಂದೂಗಳು, ಕ್ರೈಸ್ತರು, ಜೈನರು, ಬುದ್ಧರು ಎಲ್ಲರೂ ಕೂಡ ಸಹಬಾಳ್ವೆಯಿಂದ ಬದುಕ್ತಾ ಇದ್ರು, ಸಮಬದುಕನ್ನು ಆಶ್ರಯ ಪಡ್ತಾ ಇದ್ರು. ಇವರನ್ನೆಲ್ಲ ಬೇರೆ ಬೇರೆ ರಾಜಕೀಯ ಕಾರಣಗಳಿಗಾಗಿ ತಮ್ಮ ತಮ್ಮ ಆಶಯಗಳನ್ನು ಉಳಿಸ್ಕೊಳ್ಳಿಕ್ಕಾಗಿ ಬ್ರಿಟಿಷರು ಒಂದು ತರದ ವಿಷವನ್ನ ಬಿತ್ತಿ ಹೋದ್ರು. ಅಲ್ಲಿ ತನಕ ನಮಗೆ ಧರ್ಮ ಅಂದ್ರೆ ಏನು ಅಂತಂದ್ರೆ ವ್ಯಾಖ್ಯಾನ ಮಾಡ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಜಾತಿ ಅನ್ನೋದು ನಮಗೆ ಬಹಳ ಪ್ರಮುಖ ಆಗಿ ಅವೆಲ್ಲವೂ ಒಂದು ಆಚರಣೆಗಳಾಗಿದ್ವೇ ಹೊರತು ಅವುಗಳನ್ನ ನಾವು ಗಂಭೀರವಾಗಿ ಗಂಭೀರವಾಗಿ ಹೃದಯಕ್ಕೆ ತಕ್ಕೊಂಡಿರ್ಲಿಲ್ಲ ಇವತ್ತು. ಆದ್ರೆ ಗಾಂಧಿಗೆ ಇಂಥ ವಿಷಬೀಜ ಬಿತ್ತುವ ಯಾವುದೇ ವಿಷಗಳು, ಜಂತುಗಳು ಈ ಭಾರತದಿಂದ ಬಿಟ್ಟು ತೊಲಗಬೇಕು ಮತ್ತು ಇದು ಪರಿಪಾಠ ಆಗಬೇಕು ಅಂತಿತ್ತು. ಗಾಂಧಿ ಯಾವಾಗ ಬ್ರಿಟಿಷರನ್ನ ಈ ಅಂಶದಲ್ಲಿ ಹೇಟ್ ಮಾಡಿದ್ರೋ, ವಿರೋಧ ಮಾಡಿದ್ರೋ, ಗಾಂಧಿ ವಿರೋಧ ಮಾಡಿದಂತ ಅತ್ಯಂತ ಬ್ರಿಟಿಷರು ಹೋದರೂ ಕೂಡ ಅವರ ಕರಿ ನೆರಳು ಅಲ್ಲ, ಅವರ ಬಿಳಿ ನೆರಳು ಇನ್ನೂ ಕೂಡ ನಮ್ಮ ದೇಶದಲ್ಲಿದೆ. ಹಾಗಾಗಿ ಭಾರತ ಒಂದು ಪುಣ್ಯ ಭೂಮಿಯಾಗಿ ಉಳ್ಕೋಬೇಕು ಅಂತಾದ್ರೆ, ಒಂದು ಪರಮಾತ್ಮನ ಕೃಪೆಯಲ್ಲಿ ಉಳ್ಕೊಳ್ಬೇಕು ಅಂತಾದ್ರೆ ಈ ವಿಷ ಬೀಜ ಬಿತ್ತಿಯುವವರು ಯಾವತ್ತಿದ್ರೂ ಇಲ್ಲಿಂದ ತೊಲಗಲೇಬೇಕು. ಈ ಹೋರಾಟ ನಿರಂತರವಾಗಿ ನಡಿಲೇಬೇಕು. ಹಾಗಾಗಿ ಇಂಥ ಜಾಗದಲ್ಲಿ ಈ ಕಾರ್ಯಕ್ರಮಗಳು ನಡೀತಾ ಇರೋದು ಇದು ಹೋರಾಟದ ಭಾಗವೇ ಹೊರತು ನೆನಪು ಮಾಡಿಕೊಳ್ಳುವ ಕ್ರಮ ಅಲ್ಲ. ಇದೊಂದು ಸಣ್ಣ ನಿಮ್ಮ ನನ್ನ ಮನವಿ, ಇದು ಹೋರಾಟದ ಭಾಗವೇ ಹೊರತು ಇದು ಸಣ್ಣ ಕೆಲಸ ಅಲ್ಲ. ಇವತ್ತಿಗೂ ಕೂಡ ನಮಗೆ ಈ ನಮ್ಮ ನಮ್ಮ ಬದುಕನ್ನ ಸೃಷ್ಟಿ ಮಾಡುವಾಗ ಯಾವುದು ನಮಗೆ ಮುಖ್ಯ ಆಗುತ್ತೋ, ಯಾವುದನ್ನ ಗಾಂಧೀಜಿಯವರು ಆ ಕಾಲಕ್ಕೆ ವಿರೋಧ ಮಾಡ್ತಾ ಇದ್ರೋ ಅದೇ ನಮ್ಗೆ ಬಹಳ ಮುಖ್ಯ ಆಗುತ್ತೆ. ನನ್ನ ಗುರುತು, ನನ್ನ ಧರ್ಮ, ನನ್ನ ಜಾತಿ, ನನ್ನ ಸ್ಥಾನಮಾನ ಇವುಗಳು ಮುಖ್ಯ ಆಗ್ತವೆ ಹೊರತು ಇವುಗಳಿಗೋಸ್ಕರವೇ ಬದುಕುವ ಒಂದು ವ್ಯವಸ್ಥೆ ಹುಟ್ಟಿಕೊಂಡಿರುವುದರಿಂದ ಇದು ಗಾಂಧಿಗೆ ಅತ್ಯಂತ ಬಹಳ ಅಪಾಯಕಾರಿಯಾದದ್ದಾಗಿತ್ತು. ಭವಿಷ್ಯ ಈ ರೀತಿ ಆಗುತ್ತೆ ಅಂತ ಗೊತ್ತಿತ್ತು. ಹಾಗಾಗಿ ನಮ್ಮ ಮನಪರಿವರ್ತನೆಗೆ ಗಾಂಧಿ ಬಹಳ ಪ್ರಯತ್ನ ಪಟ್ಟಿದ್ರು. ಆಗ ಗಾಂಧಿ ಮಾತನ್ನ ನಾವು ಯಾರೂ ಕೇಳಿರ್ಲಿಲ್ಲ. ಸ್ವಾತಂತ್ರ್ಯ ಬೇಕಿತ್ತು, ಸ್ವಾತಂತ್ರ್ಯ ನಾವು ಮಾತ್ರ ಪಡ್ಕೊಂಡ್ವಿ. ಈಗ ಅದರ ಎಲ್ಲ ಪರಿಣಾಮಗಳನ್ನು ನಾವು ಅನುಭವಿಸ್ತಾ ಇದ್ದೇವೆ. ಗಾಂಧೀಜಿಗೆ ನೀವೆಲ್ಲ ವೈರಿಗಳು, ನೀವು ಇಲ್ಲಿಂದ ಬಿಟ್ಟು ಹೋಗಿ, ನಿಮಗೆ ಇಲ್ಲಿ ಕೆಲಸ ಇಲ್ಲ, ಯಾಕಂದ್ರೆ ಈ ಭೂಮಿಯಲ್ಲಿ ಯಾರು ವಿಷಬೀಜ ಬಿತ್ತಲಿಕ್ಕೆ ಅವಕಾಶ ಇಲ್ಲ ಅನ್ನುವ ಸಲಹೆಯನ್ನು ಕೊಟ್ಟಿದ್ರು. ನಾವು ಅದನ್ನು ಕೇಳಲೇ ಇಲ್ಲ. ಮೂರು, ಪ್ರತಿಯೊಂದು ಹಂತದಲ್ಲೂ ಗಾಂಧೀಜಿ ಸಮಾನತೆಯನ್ನು ತರಬೇಕು ಅಂತ ಆಲೋಚನೆ ಮಾಡ್ತಾ ಇದ್ರು. ಬ್ರಿಟಿಷರು ಬಹಳ ಗಂಭೀರವಾಗಿ ಪ್ರೋಟೋಕಾಲ್ ಬದುಕನ್ನ ಬದುಕಿದವರು, ತಮ್ಗೆಲ್ಲರಿಗೂ ಗೊತ್ತಿರಬೇಕು. ಯಾರು ಏನು, ಈಗ ನಮ್ಮ ಕಾರ್ಯಕ್ರಮ ಮಾಡುವಾಗಲೇ ನೋಡಿ ನಮ್ಗೊಂದು ಮೈಂಡ್ ಸೆಟ್ ಇದೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಬಹಳ ಹಿರಿಯರು, ಅವ್ರನ್ನೆಲ್ಲ ನಾವೆಲ್ಲ ಗೌರವ ಇದೆ. ಅದ್ರಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದಿರುವ ಅಧ್ಯಕ್ಷರು, ಈ ಕಾರ್ಯಕ್ರಮಕ್ಕೆ ಬಂದಿರುವ ಈ ಊರಿನ ನಮ್ಮ ಪ್ರಥಮ ಪ್ರಜೆ, ಹಿರಿಯ ಹೋರಾಟಗಾರರು, ನಿಮ್ ಅವ್ರ ಜೊತೆ ಸುಮಾರು ಹೋರಾಟ ಮಾಡಿದ್ದೇನೆ, ಇವರು ನಾನು ಅವರೆಲ್ಲ ಸೇರ್ಕೊಂಡು ಹಿರಿಯ ಹೋರಾಟಗಾರರು, ಶ್ರೀಯಾನ್ ಸರ್, ಆಮೇಲೆ ಬಂದಿರುವ ಹಿರಿಯರು, ಆಮೇಲೆ ಮಕ್ಕಳು, ಆಮೇಲೆ ಎಲ್ಲರೂ, ಮತ್ತೆ ಪ್ರೆಸ್ನವರು. ನಮಗೊಂದು ಪ್ರೋಟೋಕಾಲ್ ಇದೆ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ. ಗಾಂಧಿ ತರ ನಾವು ಎಲ್ಲ ನನ್ನ ಬಂಧುಗಳೇ ಅಂತ ಹೇಳ್ತಾ ಇಲ್ಲ, ಆದ್ರೆ ಇಲ್ಲಿ ಗುರುತಿಸ್ಬೇಕಾಗತ್ತೆ. ಬಂದಿರುವ ನಮ್ಮ ನಮ್ಮೆಲ್ಲ ಇಲ್ಲಿ ಬಹಳ ಹಿರಿಯ ಪ್ರಮುಖರಲ್ಲಿದ್ದಾರೆ, ಎಲ್ಲರನ್ನು ಗುರುತಿಸಬೇಕು. ಒಂದು ಪ್ರೋಟೋಕಾಲ್ ಇದು ಹೀಗಿರ್ಬೇಕು ಅಂತ. ಇದು ಬ್ರಿಟಿಷರು ನಮ್ಗೆ ಮಾಡಿಕೊಟ್ಟಂತ ದೊಡ್ಡ ಬಳುವಳಿ, ಅದನ್ನ ಹಾಗೆ ಇಟ್ಕೊಂಡಿದ್ದೀವಿ. ಮತ್ತು ನನ್ನನ್ನು ಗುರುತಿಸಿಲ್ಲ ಅಂತಂದ್ರೆ ಮತ್ತೆ ನಮ್ಮ ಸಬ್ ಸಾಹೇಬ್ರು ಬೈ ಬೈದೇ ಬಿಡ್ತಾರೆ ನನಗೆ, you have not recognise me ಅಂತ ಬೈದೇ ಬಿಡ್ತಾರೆ ನಾಳೆ ಅವ್ರಿಗೆ. ಹಾಗಾಗಿ ಅದು ಕೂಡ ಒಂದಿದೆ. ಈ ಹಿನ್ನೆಲೆಯಲ್ಲಿ ಪ್ರೋಟೋಕಾಲ್ ಇದೆ. ಗಾಂಧೀಜಿಗೆ ಇದು ಬಹಳ ಬಹಳ ಗಂಭೀರವಾದ. ನೀವು ಯಾರೇ ಕೂತಿರ್ಲಿ, ನೆಹರು ಎದುರುಗಡೆ ಕೂತಿದ್ದಾಗಲೂ ಗಾಂಧೀಜಿ ನೆಹರುಗೆ ಪ್ರತ್ಯೇಕವಾಗಿ ರೆಫರೆನ್ಸ್ ಕೊಡ್ಲಿಲ್ಲ. ಇದು ಬಹಳ ಪ್ರಮುಖವಾಗಿದ್ದು, ಇದು ಬಹಳ ಗಂಭೀರವಾಗಿ ತಾವು ಪರಿಗಣಿಸ್ಕೊಳ್ಬೇಕು. ಯಾರಿದ್ದಾರೋ ಅದಕ್ಕೆ ಅವರನ್ನೆಲ್ಲ ದೇಶದ ಬಂಧುಗಳು ಅಂತ ಕರೆದಿದ್ರು. ನೆಹರು ಯಾರಾಗಿದ್ರು ತಮಗೆ ಗೊತ್ತು. ಮತ್ತು ನೆಹರು ಮತ್ತು ಗಾಂಧೀಜಿಯವರ ಸಂಬಂಧ ಇತ್ತು. ಯಾರೇ ಕೂತಿರ್ಲಿ ಎದುರುಗಡೆ ಮಾಡ್ತಿರ್ಲಿಲ್ಲ. ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಹೋಗಿದ್ದಾಗ ಮಾತ್ರ ಒಂದು ಕಡೆ ಅವರು ಲೇಡೀಸ್ ಅಂಡ್ ಜೆಂಟಲ್ಮೆನ್ ಅಂತ ಯೂಸ್ ಮಾಡ್ತಾರೆ. ಆದ್ರೆ my friends ಅಂತ ಪದವನ್ನ ಯಾವತ್ತು ಬಳಸ್ತಾ ಇದ್ರು ಇಂಗ್ಲಿಷ್ನಲ್ಲಿ ಮಾತಾಡಿಸೋರಾಗ. ನಾನು ಈಗ ಯಾಕೆ ಮಾತು ಹೇಳ್ತಿದ್ದೆ ಅಂತಂದ್ರೆ, ನಮ್ಮಲ್ಲಿ ಅಸಮಾನತೆಗೆ ಒಂದು ಹೊಸ ದೊಡ್ಡ ಒಂದು ಒಂದು ಪ್ಲಾನ್ ಇದೆ. ಅಸಮಾನತೆ ಹೀಗೇ ಇರಬೇಕು ಅಂತ ನಾವು ತಿಳ್ಕೊಂಡು ಬಂದ್ಬಿಟ್ಟಿದೀವಿ ಮತ್ತು ಅದು ನಮ್ಮ ಮೈಂಡ್ ಸೆಟ್ನಲ್ಲಿದೆ. ಇದು ಪ್ರೀ ಲೋಡೆಡ್ ಹಾರ್ಡ್ ಡಿಸ್ಕ್ ನಮ್ಮಲ್ಲಿದೆ. ಇದು ತಲೆ ತಲಾಂತರದಿಂದಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಹೋಗಲಾಡಿಸ್ಲಿಕ್ಕೋಸ್ಕರನೇ ಗಾಂಧೀಜಿಯವರು ಭಾರತ ಬಿಟ್ಟು ತೊಲಗಿ ಅಂತ ಹೇಳಿದ್ದು ನಮ್ಗೆ. ಆವಾಗ ಕೇವಲ ಬ್ರಿಟಿಷರು ಮಾತ್ರ ಹೋದದ್ದು, ಅವರ ದೇಹ ಮಾತ್ರ ಇಲ್ಲಿಂದ ಹೋಯ್ತೆ ಹೊರತು ಬ್ರಿಟಿಷರ ಐಡಿಯಾಗಳು, ಬ್ರಿಟಿಷರ ವಿಚಾರಗಳು, ಅವರ ಎಲ್ಲ ಸಂಪತ್ತು ನಮ್ಮಲ್ಲೇ ಉಳ್ಕೊಳ್ತು. ಹಾಗಾಗಿ ಇವತ್ತಿಗೂ ಕೂಡ ಭಾರತ ಒಂದು ಕಡೆಯಿಂದ ನಾವು ಇದನ್ನು ಸಂಪತ್ಭರಿತವಾದದ್ದು, ಇಮೋಷನಲ್ ಆದದ್ದು, ಭಾವನಾತ್ಮಕವಾದದ್ದು ಅಂತೇಳಿ ನಾವೆಲ್ಲ ರಕ್ತಕ್ಕೆ ಹೃದಯಕ್ಕೆ ತಕೊಂಡ್ರು ಕೂಡ ಅಸಮಾನತೆ ಅನ್ನುವುದು ಎಲ್ಲ ತರದ ಅಸಮಾನತೆ, ಎಲ್ಲ ತರದ ಅಸಮಾನ, ತಾಯಿ ಸಮಾನ, ಅಕ್ಕನ ಸಮಾನ ಅನ್ನುವ ಹೇಳುವ ಅಕ್ಕನ ಹೆಸರನ್ನು ನಾವಿಲ್ಲಿ ಹೇಳ್ತಾ ಬಹಳ ಗೌರವಾನ್ವಿತರು ನಮ್ಗೆ. ಎಲ್ಲ ವಿಷಯಗಳನ್ನು ಹೇಳ್ತಾ ಬರುವಾಗಲೇ ಇಲ್ಲಿ ಅಸಮಾನತೆಗೆ ಬೇರೆ ಬೇರೆ ಮಾರ್ಗಗಳನ್ನು ಸೂಚಿಸ್ತಾ ಬರ್ತಾ ಇದ್ದಾರೆ.
ಹೆಣ್ಣುಗಳು ಗ-, ಹೆಣ್ಣು ಗಂಡು ಅನ್ನೋದು ಒಂದು ಕಡೆ ಆದ್ರೆ ಅದು ಎಲ್ಲ ಕಡೆ ಹಾಗೆ ಇರಬೇಕಾಗತ್ತೆ, ಎಲ್ಲ ಕಡೆ ಹಾಗೆ ಇರಬೇಕಾಗುತ್ತೆ. ದಕ್ಷಿಣ ಕನ್ನಡದಂತ ಸ್ವಾತಂತ್ರ್ಯ ಚಳುವಳಿ ಹೋರಾಟ ಮಾಡಿದಂಥ ಈ ಕಾರ್ಯಕ್ರಮದಲ್ಲಿ ಈಗ ಕಾರ್ಯಕ್ರಮಗಳು ಮಾಡುವಾಗ ಅಧ್ಯಕ್ಷರು ದಯವಿಟ್ಟು ಗಮನಿಸಬೇಕು, ಕಾರ್ಯಕ್ರಮಗಳನ್ನು ಮಾಡುವಾಗ ಹೆಣ್ಣುಗಳಿಗೆ ಪ್ರತ್ಯೇಕ ವ್ಯವಸ್ಥೆ, ಗಂಡುಗಳಿಗೆ ಪ್ರತ್ಯೇಕ ವ್ಯವಸ್ಥೆ. ಬಹಳ ನೋವಾಗುತ್ತೆ ಈ ಮನಸ್ಸು ನನಗೆ, ಯಾಕಂದ್ರೆ ಬಹಳ ನೋವಾಗುತ್ತೆ ಮನಸ್ಸಿಗೆ. ಅತ್ಯಂತ ಕ್ರಾಂತಿಕಾರಿ ಹೋರಾಟ ಮಾಡಿದಂಥ ಜಾಗ ಇದು. ಇಲ್ಲಿ ಇವತ್ತಿಗೂ ಕೂಡ ಜೆಂಡರ್ ಅನ್ನೋದು, ಲಿಂಗ ತಾರತಮ್ಯ ಅನ್ನೋದು ನಮ್ಮ ಮನಸ್ಸಿನೊಳಗಡೆ ಅತ್ಯಂತ ಏನು ಬಹಳ ದೊಡ್ಡ ಡಾಮಿನೆಂಟ್ ಆದ ವ್ಯಾಲ್ಯೂ ಅದು. ಅದು ಮೌಲ್ಯವಾಗಿ ಪರಿಣಾಮಗೊಂಡಿದೆ, ಅದು ಮೌಲ್ಯ. ಅದು ಗಾಂಧೀಜಿಯವರಿಗೆ ಈ ವ್ಯವಸ್ಥೆ ಬಹಳ ಗಂಭೀರ ಆಗಬೇಕಾಗಿತ್ತು. ನೀವು ಪಾರ್ಟಿಗೆ ಬರಬೇಕಾದ್ರೆ, ಪ್ರೋಗ್ರಾಮ್ಗೆ ಬರಬೇಕಾದ್ರೆ ನಿಮ್ಮ ಹೆಂಡತಿಯನ್ನ ಒಟ್ಟಿಗೆ ಕರ್ಕೊಂಡ್ ಬರ್ಬೇಕಾಗಿತ್ತು, ಹೆಂಡತಿಯನ್ನ ಜೊತೆಲೇ ಕೂತ್ಕೊಂಡ್ ಬರ್ಬೇಕಾಗಿತ್ತು. ಪಾರ್ಟಿಗಳು ಆಗಿದ್ದು ಬ್ರಿಟಿಷ್ ಕಲ್ಚರ್ಗಳಾಗಿದ್ದು. ಹಾಗಾಗಿ ಹೆಣ್ಣು ಬರದಿದ್ರೆ ಒಂದು ಪಾರ್ಟಿಗೆ ಕಲ್ಪನೆ ಇರಲಿಲ್ಲ, ಒಂದು ಪಾರ್ಟಿಗೆ ಅರ್ಥವೇ ಇರಲಿಲ್ಲ ಅನ್ನೋ ಬ್ರಿಟಿಷ್ ಸಂಸ್ಕೃತಿಯನ್ನು ನಾವು ಬೇರೆ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಈ ವ್ಯವಸ್ಥೆ ಏನು ಅಂತಂದ್ರೆ ಆ ಥರದ ಐಡಿಯಾವನ್ನ ಇವತ್ತೂ ಬಿತ್ತುತ್ತಾ ಇರುವ ವೈರಿಗಳನ್ನ ಓಡಿಸಬೇಕು ಅಂತ ಗಾಂಧಿ ಆವಾಗಲೇ ಹೇಳಿದ್ರು. ಆ ಕಡೆ ತಾಯಿ ಅಂತ ಹೊಗಳ್ತೀವಿ, ಈ ಕಡೆ ಅಕ್ಕ ಅಂತ ಹೊಗಳ್ತೀವಿ, ಈ ಕಡೆ ಎಲ್ಲ ಗೌರವವನ್ನು ಕೊಡ್ತೀವಿ. ಆದ್ರೆ ಒಳಗಿಂದ ಒಳಗಡೆ ನೀನು ಪ್ರತ್ಯೇಕವಾಗಿರ್ಬೇಕು, ನಿನ್ನ ಜಾಗ ಇದೆ ಅನ್ನುವುದನ್ನ ಮತ್ತೆ ಮತ್ತೆ ಮಾಡ್ಕೊಂಡು ಬರ್ತಾ ಇದ್ರು. ಶಿಕ್ಷಣ ಎಂತ ಅದ್ಭುತವಾದ ಕಲ್ಪನೆ ಗಾಂಧೀಜಿಯವರಿಗೆ ಶಿಕ್ಷಣದಲ್ಲಿತ್ತು. ಏನ್ ಮಾಡ್ಬೇಕಿತ್ತು ಶಿಕ್ಷಣ ನಿಮ್ಗೆ? ಶಿಕ್ಷಣ ನಿಮ್ಗೆ ಏನ್ ಮಾಡ್ಬೇಕಿತ್ತು ಅಂತಂದ್ರೆ ನಿಮ್ಮ ಇಡೀ ಬದುಕಿನಲ್ಲಿ ಪ್ರಶ್ನೆಗಳನ್ನ ಕೇಳಬೇಕಾದಂಥ ಒಂದು ಶಕ್ತಿಯನ್ನ ಶಿಕ್ಷಣ ಕೊಡಬೇಕಾಗಿತ್ತು. ಇವತ್ತೆಂತಿದೆ ಶಿಕ್ಷಣ ನಿಮ್ಗೆ? ಸರ್ ಹತ್ರ ಬೆಳಿಗ್ಗೆ ಮಾತಾಡ್ತಾ ಇದ್ದೆ ನಾನು. ಇವತ್ತು ಶಿಕ್ಷಣ ಹೇಗಿದೆ ಅಂತಂದ್ರೆ ಅದು ಕೊನೆಗೆ ನನ್ನನ್ನ ಮೂಕನನ್ನಾಗಿ ಮಾಡುತ್ತೆ. ಇವತ್ತು ಶಿಕ್ಷಣ ನನಗೊಂದು ಜಾಬ್ ಕೊಡುತ್ತೆ, ಜಾಬಿಗೋಸ್ಕರ ಶಿಕ್ಷಣವನ್ನು ಕೊಡ್ತಾ ಇದ್ದೇನೆ ನಾನು. ಆ ಶಿಕ್ಷಣ ನನಗೊಂದು ಜಾಬ್ ಕೊಡುತ್ತೆ. ಒಂದು ಸಾರಿ ನನಗೆ ಉದ್ಯೋಗ ಸಿಕ್ಕಿದ ಮೇಲೆ ನಾನು ಬಾಯಿ ಮುಚ್ಕೊಳ್ತೇನೆ, ನಾನು ಮತ್ತೆ ಮಾತಾಡೋಕ್ಕಾಗೋದೇ ಇಲ್ಲ. ಇದೇ ಊರಿನಲ್ಲಿ ಹೋರಾಟ ಮಾಡ್ಲಿಕ್ಕೆ ಸ್ಪಿರಿಟ್ ಕೊಟ್ಟಂತ ನಾಯಕರು ನಮ್ಮ ಜೊತೆಗಿದ್ದಾರೆ. ಬಹಳ ತುಂಬಾ ಹೋರಾಟ ಮಾಡೋದಂತ ಒಂದು ಘಟನೆ ಇತ್ತು. ಇಬ್ರಾಹಿಂ ಸರ್, ತಮಗೆ ಗೊತ್ತಿದ್ದೇನೆ, ನಿಮ್ ಜೊತೆ ಹೋರಾಟ ಮಾಡಿದ್ದೀವಿ. ಪೊಲೀಸರು ಹೊಡೆದಿದ್ದಾರೆ, ಕರ್ಕೊಂಡೋಗಿದ್ದಾರೆ, ಚರ್ಚ್ ಗಲಾಟೆನಲ್ಲಿ ನನ್ನನ್ನು ತಗೊಂಡೋಗಿ ನೀವು ಹಾಕಿದ್ದೀರಿ, ಅದೆಲ್ಲ ನೆನಪಾಗುತ್ತೆ ನನಗೆ. ಸರ್ಕಾರದ ಅಧಿಕಾರಿ ಆದ್ಮೇಲೆ ಆ ಕೆಲಸವನ್ನು ಮಾಡ್ಲಿಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ, ಯಾಕಂದ್ರೆ ಸರ್ಕಾರದ ಭಾಗ ನಮ್ಮ ಪ್ರಥಮ ಪ್ರಜೆ ಗೊತ್ತಿದೆ. ಆಮೇಲೆ ಆ ಕೆಲಸಕ್ಕೆ ನಾವು ಹೋಗಕ್ಕಾಗ್ಲಿಲ್ಲ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ನಮ್ಮ ಶಿಕ್ಷಣ ಯಾವುದನ್ನು ರೂಪಿಸ್ಕೊಡ್ಬೇಕಾಗಿತ್ತೋ ಅದು ಯಾವತ್ತೂ ಕೂಡ ಆಗಿಲ್ಲ. ನೀವು ಮೆಖಾಲೆ ಅನ್ನು ವಿರೋಧ ಮಾಡ್ತೀರಿ ಇವತ್ತು. ಮೆಖಾಲೆಗಳು ನಮ್ಮಲ್ಲಿ ಈಗಿರೋದ್ರಿಂದ, ಮೆಖಾಲೆಗಳೇ ನಮ್ಮಲ್ಲಿರೋದ್ರಿಂದ ಇವಾಗ ಬಹಳ ದುರಂತವನ್ನ ಅನುಭವಿಸ್ತೇವೆ. ತುಂಬಾ ಕೆಲವು ಬಹಳ ವ್ಯತ್ಯಾಸವನ್ನು ನಾವು ಕಂಡಂತ ಮನುಷ್ಯರಿದ್ದೀವಿ. ಇಲ್ಲ, ಇದು ಹಾಗಲ್ಲ, ನನ್ನ ಬದುಕು ಬೇರೆ ಇದೆ ಅಂತ ತೋರಿಸ್ಕೊಟ್ಟಂತ ನಮ್ಮ ಅಧ್ಯಕ್ಷರೇ ಇಲ್ಲಿದ್ದಾರೆ. ನಮ್ಗೆ ಗೊತ್ತು ಅವ್ರಿಡೀ ಏನ್ ಕೆಲಸ ಮಾಡ್ತಾರೆ ಅನ್ನೋದು ಗೊತ್ತು. ಯಾರಾದ್ರೂ ನೋವುಂಡವ್ರು ಇವತ್ತು ಬಂದ್ರೆ ಆ ನೋವಿಗೆ ಪ್ರತಿಸ್ಪಂದಿಸೋದ್ರಲ್ಲಿ ನಮ್ಮ ಅಧ್ಯಕ್ಷರು ಮೊದಲಿಗರು. ಆದರೂ ಕೂಡ ಇಲ್ಲಿ ನಮ್ಮಲ್ಲಿ ಸಾಕಷ್ಟು ಮೆಕಾಲೆಯವರಿದ್ದಾರೆ.
ಇದನ್ನೇ ಗಾಂಧೀಜಿ ಅವತ್ತು ಹೇಳಿದ್ರು, ನೀವು ಇವತ್ತೇನಾದ್ರೂ ಶಿಕ್ಷಣ ಇಲ್ಲಿ ಆಗಬೇಕು ಅಂತಂದ್ರೆ, ಬಡ ಮಕ್ಕಳಿಗೆ ಏನಾದ್ರೂ ಒಂದು ನ್ಯಾಯ ಸಿಗಬೇಕು ಅಂತಾದ್ರೆ, ಬಡ ಮಕ್ಕಳ ಮಾತನ್ನ ಮೊಯ್ಲಿಯವರ ಒಂದು ಮಾತನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಬಂದ್ರು. ಬಡ ಮಕ್ಕಳಿಗೆ ಏನಾದ್ರು ಸಿಗಬೇಕು ಅಂತಾದ್ರೆ ಅದು ಕೆಲವ ಕೇವಲೇ ಕೆಲವೇ ಜನಗಳಿಂದ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಗಾಂಧಿ ಆಗ್ಲೇ ತಿಳ್ಕೊಂಡಿದ್ರು. ಹಾಗಾಗಿ ಶಿಕ್ಷಣ ಯಾವತ್ತೂ ಕೂಡ ನನ್ನನ್ನ ಆಲೋಚನೆಗೆ ಎಡೆ ಮಾಡಿಕೊಡ್ಬೇಕು. ಈ ತರದ ಶಿಕ್ಷಣಗಳು ನಮ್ಗೆ ಎಲ್ಲಿ ಆಲೋಚನೆಗೆ ಎಡೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲವೋ ಅವಾಗ ನಮ್ಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಾಗೋದೇ ಇಲ್ಲ. ನಮ್ಮ ಮಕ್ಕಳಿಗೆ ಇವತ್ತು ಸರಿ ಯಾವುದು ತಪ್ಪು ಯಾವುದು ಅಂತ ನೀವು ಕೇಳಿದ್ರೆ, ನನ್ನ ಪೋಸ್ಟ್ ಗ್ರಾಜುಯೇಷನ್ ಮಕ್ಕಳ ಹತ್ರನೇ ಕೇಳಿ, what is right and what is wrong. ಯಾವತ್ತೂ ಕೂಡ ವಿದ್ಯಾರ್ಥಿಗಳು ಮೇಲೆ ನೋಡ್ತಾರೆ, ಮೊಬೈಲಲ್ಲಿ ಗೂಗಲ್ನಲ್ಲಿ ಸರ್ಚ್ ಮಾಡ್ತಾರೆ, ಸರಿ ಅಂದ್ರೇನು ತಪ್ಪಂದ್ರೇನು ಅಂತ ಸರಿ ಮಾಡ್ತಾರೆ. ಈ ಶಿಕ್ಷಣವನ್ನ ನಾವು ಇವತ್ತು ಕೊಡದಿದ್ರೆ ಮತ್ತು ಯಾವುದನ್ನ ನೀವು ಮೌಲ್ಯ ಶಿಕ್ಷಣ ಅಂತ ಕರೀತಾ ಇದ್ದೀರೋ ಅದು ಧಾರ್ಮಿಕ ಶಿಕ್ಷಣವಾಗಿ ಇವತ್ತು ಪರಿವರ್ತನೆ ಆಗಿರೋದ್ರಿಂದ ಬಹಳ ಅಪಾಯಕಾರಿಯಾದ ಸಲಹೆಯನ್ನ, ಸೂಚನೆಯನ್ನ ಗಾಂಧಿ ಅಂದೇ ತಿಳ್ಕೊಂಡಿದ್ರು. ಹಾಗಾಗಿ ಮೌಲ್ಯಯುತ ಶಿಕ್ಷಣ ಅನ್ನುವುದು ಯಾವುದೇ ಸಂದರ್ಭದಲ್ಲಿ ಭಾರತದಂತ ಬಹುಸಂಖ್ಯಾತ ಜನರಲ್ಲಿ, ಬಹುಧಾರ್ಮಿಕ ಸಮಾಜದಲ್ಲಿ ಅದು ಧಾರ್ಮಿಕ ಶಿಕ್ಷಣ ಅಲ್ಲ. ಗಾಂಧಿಗೆ ತಪ್ಪು ತಿಳ್ಕೊತಾ ಇದೀವಿ ನಾವು, ನಾವು ತಪ್ಪು ತಿಳ್ಕೊತಾ ಇದೀವಿ. ಆದ್ರೆ ಮೌಲ್ಯಯುತ ಶಿಕ್ಷಣ ಅಂದ್ರೆ ಅದು ಧಾರ್ಮಿಕ ಶಿಕ್ಷಣ ಅಂತ ಪರಿವರ್ತನೆ ಮಾಡಿದ ಚರಿತ್ರೆ ಘಟ್ಟಗಳಿಂದಲೇ ನಾವಿವತ್ತು ಅತ್ಯಂತ ಅನ್ಯಾಯವನ್ನು ಎದುರಿಸ್ತಾ ಇದ್ದೇವೆ. ಒಂದು ವ್ಯಕ್ತಿಗೆ ಗೌರವ ಕೂಡ ಗೊತ್ತಿಲ್ಲ ನಮ್ಗೆ. ಹಾಗಾಗಿ ಬ್ರಿಟಿಷರು ಬಂದಾಗ ಮಿಸ್ಟರ್ ಪ್ರೆಸಿಡೆಂಟ್ ಅಂತ ಗೌರವ ಕೊಟ್ಟು ಮಾತಾಡ್ತಾ ಇದ್ರು. ಆದ್ರೆ ಹಂಗೆ ಹೇಳಿದ ತಕ್ಷಣನೇ you are my enemy ಅಂತ ಹೇಳ್ತಾ ಇದ್ರು. ಎಂತ ಗೌರವದಿಂದ ಹೇಳುವ ಧೈರ್ಯ ಇತ್ತು ನೋಡಿ, ಮಿಸ್ಟರ್ ಪ್ರೆಸಿಡೆಂಟ್ ಅಂತ, ಮಿಸ್ಟರ್ ಸೈಮನ್ ಚೆನ್ನಾಗಿದೆ ನಿಮ್ಗೆ, ಮಿಸ್ಟರ್ ಕ್ರಿಪ್ಸ್ ಅಂತ ಗೌರವದಿಂದ ಕರೆದು you are the most dangerous enemy to India. Cripps mission ನೆನಪು ಬರುತ್ತೆ ನಂಗೆ ಈಗ ನೈನ್ಟೀನ್ ಫಾರ್ಟಿ ಟೂ ನಲ್ಲಿ. ನೈನ್ಟೀನ್ ಫಾರ್ಟಿ ಟೂ ನಲ್ಲಿ ಕ್ರಿಪ್ಸ್ ಮಿಷನ್ ಆಗುತ್ತೆ. ಜಪಾನ್ ಬಂದು ನಮ್ಮ ದೇಶವನ್ನ ನಮ್ಗೆ ಆಸರೆ ಕೊಡಿ, ಯಾಕಂದ್ರೆ ಯುದ್ಧದಿಂದ ನಾವು ಸೋತು ಹೋಗಿದ್ದೇವೆ ಅಂತ ಹೇಳುವಾಗ ಬಹಳ ದೊಡ್ಡ ಗಲಾಟೆ ಆಗುತ್ತೆ. ಗಾಂಧಿ ಅದನ್ನ ಕೈಂಡ್ಲಿ ಅಕ್ಸೆಪ್ಟ್ it ಅಂತ ಹೇಳಿ ಹೋಗ್ತಾರೆ. ನಮಗೆ ಈ ಎಲ್ಲ ಚರಿತ್ರೆಗಳು ಗಾಂಧಿಯ ರೂಪುಗೊಳ್ಳುತ್ತವೆ. ಗೌರವ ಕೊಡಿ, ಆದ್ರೆ ಯಾವುದನ್ನ ಹೇಳಬೇಕೋ ಅದನ್ನ ಹೇಳಿ ಅನ್ನುವ ಮಾತನ್ನ ಗಾಂಧಿ ನಮ್ಗೆ ಹೇಳ್ಕೊಟ್ಟಿದ್ರು. ನಾವ್ಯಾರು ಅದನ್ನ ಮಾಡ್ತಾನೆ ಇಲ್ಲ. ನಾವಿವತ್ತು ಅಪೀಸಿಂಗ್ ಪಾಲಿಟಿಕ್ಸ್ ನಲ್ಲಿ ತೊಡ್ಕೊಂಡ್ಬಿಟ್ಟಿದ್ದೇವೆ. ಪ್ರತಿಯೊಬ್ಬರನ್ನ ಸಮಾಧಾನ ಪಡಿಸುವ ಒಂದು ರಾಜಕಾರಣದಲ್ಲಿ ನಾವಿರೋದ್ರಿಂದ ಅದು ಬದುಕೇನಲ್ಲ. ಈ ಹಿನ್ನೆಲೆಯಲ್ಲಿ ಗಾಂಧಿ ಬೇಕಾಗ್ತಾರೆ ನಮ್ಗೆ. ಗಾಂಧಿ ತುಂಬಾ ಹತ್ರ ಆಗ್ತಾರೆ. ಗಾಂಧಿ ಬಿಟ್ಟು ಹೋಗಿ ಅಂತ ಹೇಳಿದ್ದು ಕೇವಲ ಬ್ರಿಟಿಷರನ್ನ ಮಾತ್ರ ಅಲ್ಲ, ಅವರ ನೆರಳಿನಲ್ಲಿ ಬ್ರಿಟಿಷರು ಮಾಡಿರೋಕ್ಕಿಂತಲೂ ಹೆಚ್ಚು ಅನ್ಯಾಯ ಮಾಡ್ತಿರುವ ಸುಮಾರು ಜನ ನಮ್ಮೊಳಗಡೆ ಇರ್ತಾರೆ. ಅವರೆಲ್ಲ ನೀವು ಈ ದೇಶ ಬಿಟ್ಟು ಹೋಗಿ, ನಿಮ್ಗೆ ಈ ದೇಶದಲ್ಲಿ ಜಾಗ ಇಲ್ಲ, ಯಾಕಂದ್ರೆ ಇದು ಅಷ್ಟು ಪವಿತ್ರವಾದ ಜಾಗ, ಇದು ಇದಕ್ಕೊಂದು ದೊಡ್ಡ ಪರಂಪರೆ ಇರುವ ಜಾಗ ಇದು ಅಂತ ಗಾಂಧಿ ಕಳಕಳಿಯಿಂದ ಅವರೆಲ್ಲ ಸ್ನೇಹಿತರಲ್ಲಿ ಹೇಳ್ಕೊಳ್ತಾ ಇದ್ರು. ನಾವಿದನ್ನು ಯಾರನ್ನೂ ಕೇಳಿಲ್ಲ, ಆದ್ರೆ ಅದರ ಜೊತೆಗೆ ನಾವು ಬೇಕು ಬೇಕಾದದನ್ನ ಗಾಂಧಿ ಇರುವಾಗಲೇ ಕಟ್ತಾ ಬಂದಿದ್ವಿ.
ಗಾಂಧಿಯ ವಿರುದ್ಧವಾಗಿ ಗಾಂಧಿ ಕಾಲದಲ್ಲೇ ನಡ್ಕೊಂಡಂತ ಸಾಕಷ್ಟು ಘಟನೆಗಳಿದ್ದಾವೆ. ಅದರ ಅರ್ಥ ಇಷ್ಟೇ, ಗಾಂಧಿಯನ್ನ ಈ ದೇಶ ಪ್ರಾರಂಭದಿಂದಲೂ ಒಪ್ಪಿಕೊಳ್ಳೇ ಇಲ್ಲ. ಬಹಳ ದೊಡ್ಡ ದುರಂತ. ಹಾಗಾಗಿ ಯಾವುದೇ ಭಾಷೆಯನ್ನ ಅದನ್ನ ಕೋಮುವಾದವನ್ನಾಗಿ ಪರಿವರ್ತನೆ ಮಾಡಬೇಡಿ ಅಂತ ಹೇಳ್ತಾ ಹೇಳ್ತಾ ಇದ್ದ ಗಾಂಧಿಗೆ ಅದನ್ನು ಹಾಗೇ ಮಾಡಿ ಪ್ರತಿಕ್ರಿಯೆ ಕೊಡ್ತಾ ಇದ್ರು. ಎಂತ ಡೀಪ್ ರೂಟೆಡ್, ಆಳವಾಗಿ ಬೆಳೆದಂತ ಕ್ರೂರ ಮನಸ್ಸು ನಮ್ದಾಗಿತ್ತು ಅಂತಂದ್ರೆ, ಗಾಂಧಿಯ ಎದುರಿನಲ್ಲೇ ಗಾಂಧಿಯ ಮೌಲ್ಯಗಳನ್ನ ಸೋಲಿಸಿದಂತ ಚರಿತ್ರೆ ನಮ್ಮದು. ಈ ಹಿನ್ನೆಲೆಯಲ್ಲಿ ಕ್ವಿಟ್ ಇಂಡಿಯಾ ಅನ್ನೋದನ್ನ ಎಲ್ಲ ಕಿರಿಯ ಮಕ್ಕಳು ದಯವಿಟ್ಟು ಅದನ್ನ ನೆನಪಿಸಿಕೊಳ್ಳುವುದು ಅಂತ ತಿಳ್ಕೊಳ್ಬೇಡಿ. ನೀವು ಸಣ್ಣ ಮಕ್ಕಳು, ದೇವರು ಸೃಷ್ಟಿ ಮಾಡಿದ ಮಕ್ಕಳು, ನಿಮ್ಮಲ್ಲಿ ಏನು ತಾರತಮ್ಯ ಇಲ್ಲ. ದೇವರು ನಿಮ್ಮ ಮನಸ್ಸಿನೊಳಗಡೆ ಇದ್ದಾನೆ. ಹಾಗಾಗಿ ಹಿಂದೂ, ಮುಸಲ್ಮಾನ, ಕ್ರೈಸ್ತ ಅಂತ ಹೇಳುವಾಗಲೇ ಎಲ್ಲ ಬಡವರು, ಶ್ರೀಮಂತರು ಮತ್ತು ಎಲ್ಲ ಅನಕ್ಷರಸ್ಥರು, ಹಳ್ಳಿಯವರು, ವಯಸ್ಸಾದವರೆಲ್ಲರೂ ಕೂಡ ನಮ್ಮವರೇ ಅನ್ನುವ ಒಂದು ಭಾವನೆಯನ್ನು ತಾವು ಸೃಷ್ಟಿ ಮಾಡಿಕೊಳ್ಳದಿದ್ರೆ ಈ ದೇಶಕ್ಕೆ ಬಹಳ ದೊಡ್ಡ ದುರಂತ ಕಾದಿದೆ. ನಮಗೆ ತುಂಬಾ ವರ್ಷ ಏನಿಲ್ಲ ಅವನತಿಗೋಸ್ಕರ. ನಮ್ಮ ಸಂಸ್ಕೃತಿಯೇ ನಮ್ಮ ನಮ್ ನಾವು ಈಗ ಹೇಳುವ ತಪ್ಪು ಕಲ್ಪನೆಯಾಗಿರುವ ಮೌಲ್ಯಗಳೇ ನಮಗೆ ಸರ್ವನಾಶ ಆಗುತ್ತೆ. ಮತ್ತೊಂದು ವಯನಾಡು ಬರಬೇಕು ಅಂತ ಏನಿಲ್ಲ, ಮತ್ತೊಂದು ದುರಂತ ಆಗಬೇಕು ಅಂತಿಲ್ಲ. ಮೇಯರ್ ಸರ್ ಅವರು, ಪ್ರಥಮ ಪ್ರಜೆಯವರು ಲೆಕ್ಕ ಕೊಡ್ತಾ ಇದ್ರು ನಮಗೆ, ಇಲ್ಲಿ ನಾಲ್ಕು ಮತ್ತು ಇಲ್ಲಿ ಮೂರು ಅಂತ. ದಯವಿಟ್ಟು ಇದು ಹೀಗೆ ನಂಬಿಕೆ ಅಲ್ಲ, ಅದು ಅದು ಬೇರೆ ಬೇರೆ ರೀತಿಯಿಂದ ನಾಳೆ ಸತ್ ರೋಗ ಬಂದ್ರೆ ನಾನು ಸತ್ತೋಗ್ತಾನೆ. ಆದ್ರೆ ನಾವೇ ನಿರ್ಮಿಸುವ ದುರಂತ ಒಂದು ಬರ್ತಾ ಇದೆ. ಆ ದುರಂತವನ್ನ ಅವಾಯ್ಡ್ ಮಾಡ್ಲಿಕ್ಕೆ, ನಿಲ್ಲಿಸ್ಕೊಳ್ಳಿಕ್ಕೋಸ್ಕರವೇ ಈ ತರದ ಕ್ವಿಟ್ ಇಂಡಿಯಾ ಆಗಬೇಕು. ಯಾವುದು ಕ್ವಿಟ್ ಆಗಬೇಕು, ಯಾವುದು ಇಲ್ಲಿಂದ ತೊಲಗಬೇಕು ಅಂತಂದ್ರೆ ನಮ್ಮ ಮಾನಸಿಕ ಸ್ಥಿತಿಗಳು, ನಮ್ಮ ರೋಗಗಳು. ಕ್ಯಾನ್ಸರ್ ಸರ್ ಹತ್ರ ಕೇಳಿ, ತುಂಬಾ ದೊಡ್ಡ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ. ಕ್ಯಾನ್ಸರ್ ಅಂತ ಒಂದು ರೋಗ ಇದೆ ನಮ್ಮ ಹತ್ರ, ಬಹಳ ದೊಡ್ಡದು, ಚಿಕಿತ್ಸೆಗೆ ನಿಲುಕಲಾಗದು, ಡಾಕ್ಟರ್ಗಳಿಗೆ ಇನ್ನೂ ಕೂಡ ರಿಸರ್ಚ್ ಮಾಡಿದ್ರು ಕೂಡ ಗೊತ್ತಾಗದು. ಒಂದು ಸರಿ ಕ್ಯಾನ್ಸರ್ ಬಂದ್ರೆ ಅದು ಇದು ಸಾವು ನಿಶ್ಚಿತ. ಕ್ಯಾನ್ಸರ್ಗಿಂತಲೂ ಅತ್ಯಂತ ಅಪಾಯಕಾರಿಯಾದ ಮೌಲ್ಯಗಳು ನಮ್ಮ ಒಳಗಡೆ ಬೆಳೀತಾ ಇದ್ದೇವೆ. ಈ ಮೌಲ್ಯಗಳನ್ನ ಗಾಂಧೀಜಿಯವರು ಬಹಳ ಗಂಭೀರವಾಗಿ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರುತ್, ಸತ್ಯದ ಜೊತೆಗೆ ನನ್ನ ನನ್ನ ಪರೀಕ್ಷೆ, ನನ್ನ ಪ್ರಯೋಗ ಅನ್ನುವ ಪುಸ್ತಕದಲ್ಲೇ ಬರೆದ್ಬಿಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಬಹಳ ಸಮಯ ಇದು, this is exactly ಇದು, I am extremely sorry,
ಇಲ್ಲಿ ಬಿಡ್ಬೋದಾಗಿತ್ತು ಸರ್.
ಕ್ಷಮೆ ಇರಲಿ. ಯಾಕೋ ತುಂಬಾ ಭಾವುಕನಾದೆ ನಾನು. ಗಾಂಧಿ ಅಂದ್ರೆ ಹಾಗೆ ಈ ತರದ ಮಾತುಗಳೆಲ್ಲ ಹೇಳಲಿಕ್ಕೆ ಎಲ್ಲೂ ನಮಗೆ ಈಗ ಸರ್ಕಾರಿ ಅಧಿಕಾರಿಗಳಿಗೆ ಅವಕಾಶ ಇಲ್ಲ.
ನಾವು ಗಾಂಧಿ ಗಾಂಧಿ ಜಯಂತಿ ಮಾಡೋದು.
ಹಾಗಾಗಿ ಆದರೂ ಕೂಡ ಇದೆಲ್ಲ ಮಾಧ್ಯಮದಲ್ಲಿ ಬಂದರೂ ನನಗೆ ಅದರ ಬಗ್ಗೆ ಏನು ತೊಂದರೆ ಇಲ್ಲ. ನನ್ನ ದೇಶದ ಬಗ್ಗೆ ಆಗಿ ಮಾತಾಡ್ತಾ ಇದ್ದೇನೆ ನಾನು, ದೇಶವಾಸಿಗಳ ಬಗ್ಗೆ ಆಗಿ ಮಾತಾಡ್ತಾ ಇದ್ದೇನೆ. ಈ ಹಿನ್ನೆಲೆಯಲ್ಲಿ ನನ್ನ ಎಲ್ಲ ಹಿರಿಯರಿಗೆ, ನಮ್ಮ ಗೌರವಾನ್ವಿತ ಅಧ್ಯಕ್ಷರಿಗೆ, ನಮ್ಮ ಪ್ರಥಮ ಪ್ರಜೆಗೆ, ಶ್ರೀಯಾನ್ ಸರ್ಗೆ, ನಮ್ಮ ಇಬ್ರಾಹಿಂ ಸರ್ಗೆ, ಎಲ್ಲರಿಗೂ ನಾನು ಗೌರವವನ್ನು ಹೇಳಿ, ನನ್ನ ಎಲ್ಲ ಸ್ನೇಹಿತರು ಬಂದಿದ್ದೀರಿ, ಅಕ್ಕ ತಮಗೆ ಬಂದಿದ್ದೀರಿ, ನಾಳೆ ನಿಮ್ಮ ಕಾರ್ಯಕ್ರಮ ಕೇಳಲಿಕ್ಕೆ ನನಗೆ ಇಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ, ನಮಗೆ ಬೇರೆ ಕಾರ್ಯಕ್ರಮ ಇರ್ತದೆ. ಎಲ್ಲ ಹಿರಿಯರಿಗೆ ಮತ್ತು ನಮ್ಮ ಈ ದೇಶದ ಭವಿಷ್ಯಕ್ಕೆ ನಾನು ಕೈ ಮುಗಿದು ಈ ದೇಶವನ್ನು ಉಳಿಸಿಕೊಳ್ಳುವ ಕೆಲಸ ನೀವು ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾನೆ. ಜೈ ಹಿಂದ್.